ಎಲ್ಲ ಬಂಧುಗಳೇ, ಈಗಾಗಲೇ ನಾವು ಗೊಂದಲದಲ್ಲಿ ಸಿಕ್ಕಾಕೊಂಡಿದ್ದೀವಿ. ಈಗ ಬೆಳಿಗ್ಗೆಯಿಂದ ಗೊಂದಲ, ದಯವಿಟ್ಟು ಗೊಂದಲ ಬೇಡ. ದೇವರು ದೇವ್ರಂತಲೇ ಆಗಲಿ, ದೇವ್ರನ್ನು ತಪ್ಸೋಕ್ಕಾಗಲ್ಲ. ದೇವ್ರು ದೇವರೇ, ಆದ್ದರಿಂದ ದೇವರಾಗೇ ಹೋಗಲಿ. ಆ ದೊಡ್ಡ ಪಂಗಡದೊಳಗೆ ನಾವು ಸೇರ್ಕೊಳ್ತೀವಿ, ಅದೇನು ತೊಂದರೆ ಆಗಲ್ಲ. ನಮ್ಮ ದೇವರು ದೇವರೇ, ಅದನ್ನು ನಾವು ದಯವಿಟ್ಟು ಎಲ್ಲ ಗೊಂದಲ ಮಾಡ್ಕೋಬೇಡಿ, ಏನೂ ಆಗೋದಿಲ್ಲ. ನಮ್ಮ ಜನಸಂಖ್ಯೆ ಎಷ್ಟಿದೆ, 3 ತಾಲೂಕಷ್ಟೇ, ಹೊಸನಗರ, ತೀರ್ಥಹಳ್ಳಿ, ಸಿದ್ದಾಪುರದಲ್ಲಿ ಅರ್ಧ ಭಾಗ ಸೇರ್ತೇವೆ ನಾವು. ಅದರಲ್ಲಿ ದೇವರು ಅಂತಲೇ ಬರ್ತೀವಿ. ಆ ದೇವರಲ್ಲಿರ್ತಕ್ಕಂಥ ಮೌಲ್ಯ ನಿಮ್ಮ ಆ ಪುರಾಣ ಎಲ್ಲಿಯೂ ಸಿಗೋದಿಲ್ಲ. ಆದ್ದರಿಂದ ಅದನ್ನು ನಾವು ಉಳಿಸ್ಕೊಂಡು ಹೋಗಬೇಕು. ಅದನ್ನು ಯಾರೇನೇ ಮಿನಿಸ್ಟ್ರು ಕರೆದು ಅಥವಾ MLA ಕರೆದು ಅವ್ರು ನಮ್ಮಷ್ಟು ತಿಳುವಳಿಕಿಲ್ಲ ಅವ್ರಿಗೆ. ಅವ್ರಿಗೆ ತಂದು ಅವ್ರು ಕರ್ಕೊಂಬಂದು ಚರ್ಚೆ ಮಾಡಿದ್ರೆ ನಮ್ಮಷ್ಟು ನಿಮ್ಮಷ್ಟು ತಿಳುವಳಿಕೆ ಇಲ್ಲ ಅವರಿಗೆ. ಆದ್ದರಿಂದ ದಯವಿಟ್ಟು ಆ ಒಂದು ಗೊಂದಲಕ್ಕೆ ಹೋಗೋದು ಬೇಡ. ದೇವರು ದೇವರೇ. ಆ ದೊಡ್ಡ ಪಂಗಡದ ಒಳಗೆ ಹಿಡಿಗರು ನೋಡಿರಿ, ಬಿಲ್ಲವರು ಅವರ ಎಂದೂ ಅವರು ಬಿಲ್ಲವರು ಅಲ್ಲ ಅಂತ ಬರ್ಸೋದೇ ಇಲ್ಲ, ನ್ಯಾಮದಾರಿಗಳು ಅಲ್ಲ ಅಂತ ಬರ್ಸಲ್ಲ. ನೀವು ಯಾರು ಹೋದರೂ ಬರೆಯೋದಲ್ಲ, ನ್ಯಾಮದಾರಿ ಆಗಿದ್ದಾರೆ, ಬಿಲ್ಲವರಾಗಿದ್ದಾರೆ, ನಾವು ದೇವರಾಗೋಣ, ಅವರು ಈಡಿಗರಾಗೋಣ, ಇಷ್ಟೇ. ಅದಕ್ಕೆ ಇವರೆಲ್ಲ ಒಂದು ನಿರ್ಣಯ ಮಾಡಿ ದಯವಿಟ್ಟು ಕಳಿಸ್ಕೊಡಿ. ಮುಖಂಡರಿಗೂ ಹೇಳ್ತೀವಿ, ಎಲ್ಲ ರಾಜಕಾರಣಿಗಳು ಬಂದು ಸೇರಿದ್ರು ಇದೇ ಗೊಂದಲ, ಮತ್ತೊಬ್ಬರು ಬಂದರೂ ಸಹ ದೇವರು ದೇವರೇ. ಆದ್ದರಿಂದ ದೇವರು ದೇವ್ರ ಪದವೇ ಮುಂದೆ ಹೋಗಲಿ, ಬಿಲ್ಲವರು ಬಿಲ್ಲವರ ಪದವೇ ಹೋಗಲಿ, ನಾಮದಾರಿ ಅವ್ರದ್ದು ಹೋಗಲಿ, ಈಡಿಗರು ಹಿಡಿದು ಹೋಗಲಿ, ಗ್ರೂಪ್ 24 ಪಂಗಡದವರು ಒಂದೇ ಒಂದಾಗ್ತೇವೆ. ಆದ್ದರಿಂದ ಏನು ತೊಂದರೆ ಆಗಲ್ಲ. ನಮ್ಮ ಸಹ ಇದಕ್ಕೂ ನಾವು ಮುಂದೆ ಒಂದಲ್ಲ, ಅದು ಹಾವನೂರು ಕಾಲದಲ್ಲಿ ನಾವು ST ಆಗ್ಬೇಕಾಗಿತ್ತು, ಅದನ್ನು ಬಿಟ್ಟಿದ್ದೀವಿ ನಾವು, ಅದನ್ನು ಅನ್ಯಾಯ ಆಗಿದೆ ನಮಗೆ. ಆದರೆ ಈಗ ನಮಗೇನು ಸೇರೋಕ್ಕೆ ಬರೋದಿಲ್ಲ, ನಾವು ದೇವರಾಗೇ ಹೋಗೋಣಂತೆ, ಏನು ಕೊರತೆ ಇಲ್ಲ. ನಮಗೆ ದೇವರು ಇಲ್ಲಿವರೆಗೂ ಸಾಕಿದ್ದಾನೆ, ಮುಂದೂ ಸಾಕ್ತಾನೆ. ಆದ್ದರಿಂದ ಇವತ್ತು ಸಭೆ ಅಧ್ಯಕ್ಷರ ಮೂಲಕ ಮುಕ್ತಾಯ ಮಾಡಿ, ನಾನು ಬೆಂಗಳೂರಿಗೆ ಹೋಗವ, ಇಷ್ಟೊತ್ತಂಕ ಕೂತದ್ದು ಇತಿಹಾಸ. ಇಷ್ಟೊತ್ತಂಕ ನಾವು ವೇದಿಕೆ ಮೇಲೆ ಕೊಡ್ತಾ ಇಲ್ಲ, ಎಲ್ಲ ಆಲೈಸ್ಕೊಳ್ತಾ ಚರ್ಚೆ ನೋಡ್ಕೊಳ್ತಾ, ಅರೆ ಗೊಂದಲ. ಹಿಂದೆ ಒಬ್ಬ ಸ್ವಾಮಿ ಸತ್ತೋಗ್ಬಿಟ್ನಂತೆ, ಕ್ರಿಶ್ಚಿಯನ್ಸು ಬಂದ್ರಂತೆ, ಮುಸ್ಲಿಮ್ಸ್ ಬಂದ್ರಂತೆ, ಹಿಂದೂ ಬಂದ್ರಂತೆ ಹಣ ದಪಾರ್ ಮಾಡೋಕ್ಕೆ. ಅವಾಗ ಗೊಂದಲ ನೋಡ್ಕೊಂಡು ಒಬ್ಬ DC ಬಂದವ ಇದೇನು ಮರೆಯ ಅಂದಾಗ, ಈ ಸ್ವಾಮಿ ಆದವ ಹಿಂಗೆ ಯಾಕೆ ಮಾಡ್ದ ಅಂದಾಗೆ ಸ್ವಾಮಿ ಎತ್ತು ಕುಂತ್ಬಿಟ್ನಂತೆ. ಹೋಗಿ ಹೊಳೆ ಹಾರಿ ಯಾರಿಗೂ ಗೊತ್ತಂಗೆ ಹೊಳೆ ಹಾರಿ ಸತ್ನಂತೆ. ಅದನ್ನು ನಮ್ಮ ಪರಿಸ್ಥಿತಿನೂ ಹಾಗೆ ಆಗಿದೆ. ದಯವಿಟ್ಟು ನಾವು ದೇವ್ರ ದೇವರೇ, ಅದಕ್ಕೆ ಗೊಂದಲ ಇಟ್ಕೋಬೇಡ್ರಿ, ನಾವು ದೇವರಾಗೆ ಹೋಗೋಣಂತೆ. ಸರಿ.